ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ.
ಬಂಧುಗಳೇ, ಕರ್ನಾಟಕ ರಾಜ್ಯ ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಆಶಯದೊಂದಿಗೆ ಅವರ ಆಶೋತ್ತರಗಳನ್ನು ಇಟ್ಕೊಂಡು ಮೂಲ ಹುಳಿಯಾರ್ ಪಟ್ಟಣದ ಮೂಲ ಸೌಕರ್ಯಕ್ಕಾಗಿ ಅಹೋರಾತ್ರಿ ಧರಣಿಯನ್ನ ಕೈಗೊಂಡು ಇದು ಮೂರನೇ ಬಾರಿಗೆ ಹತ್ತನೇ ದಿನಕ್ಕೆ ಕಾಲಿಡ್ತಾ ಇದೆ. ಆದರೂ ಸಹ ಅಧಿಕಾರಿಗಳು ಅಧಿಕಾರಿಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಇಲ್ಲಿ ಪಟ್ಟಣದ ಜನಪ್ರತಿನಿಧಿಗಳಾಗ್ಲಿ ಯಾರೂ ನಮ್ಮ ಹೋರಾಟಕ್ಕೆ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಈ ಈ ಹೋರಾಟ ಇನ್ನೂ ತೀವ್ರಗೊಳ್ಳೋದ್ರಲ್ಲಿ ಸಂದೇಹ ಇಲ್ಲ. ಹುಳಿಯಾರಿನ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಸಹಕಾರವನ್ನ ನಿನ್ನೆ ನೀಡಿದ್ದಾರೆ. ಅವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೋರಾಟ ತೀವ್ರ ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳಲು ಕೂಡ ನಮ್ಮ ಹೊಸಳ್ಳಿ ಚಂದ್ರಣ್ಣರವರು ನಿಶ್ಚಯ ಮಾಡಿರ್ತಾರೆ. ಅದೇ ಪ್ರಕಾರ ಇವರು ಇನ್ನೂ ಈ ತಾಲ್ಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಪೌರಾಡಳಿತ ಆಗಲಿ ಯಾರೂ ಕೂಡ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಜನಸಾಮಾನ್ಯರಿಂದ ಸುಂಕ ಇದನ್ನ ಬಹಳ ವಸೂಲಿ ಮಾಡ್ತಾ ಇದ್ದಾರೆ. ಆ ವಸೂಲಿ ಮಾಡಿದಂಥ ಹಣವನ್ನು ಯಾವುದಕ್ಕೆ ವಿನಿಯೋಗಿಸ್ತಾ ಇದ್ದಾರೆ ಏನು ಅನ್ನೋದು ಕೂಡ ನಿಗೂಢವಾಗಿದೆ. ಇಲ್ಲಿ ಎಲ್ಲ ಒಡ್ಕೊಂಡು ತಿನ್ನೋ ಒಂದು ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ಇಲ್ಲಿ ಆಹಾರ ಪದಾರ್ಥಗಳನ್ನ ನಮ್ಮ ಇಟ್ಕೊಳಕ್ಕೋಸ್ಕರ ಒಂದು ಕೊಠಡಿಯನ್ನು ಕೇಳಿದ್ವಿ, ಅದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ. ಆ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳನ್ನ ಕರೆದು ಕೇಳಿದ್ರೆ ನಾವು ಅಧ್ಯಕ್ಷರು ಬರ್ದೆ, ಇವ್ರು ಬರ್ದೆ, ಸ ನಾನು ಬರೋದಿಲ್ಲ ಅಂತ ಹೇಳಿ ಸಬೂಬು ಹೇಳ್ಕೊಂಡು ಇಲ್ಲಿ ನಮ್ಮ ಯಾವುದಕ್ಕೂ ಕುಡಿಯೋ ನೀರಿಗೆ ಸಹ ನಮಗೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಈ ಹೋರಾಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೀವ್ರಗೊಳ್ಳುತ್ತೆ, ಅದರಲ್ಲಿ ಸಂದೇಹ ಇಲ್ಲ. ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಆಶಯದಲ್ಲಿ ನಾವು ಈ ಹೋರಾಟವನ್ನ ಇನ್ನು ಮುಂದೆ ಕೊಂಡೊಯ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾಕ್ಕೆ.
ಸಂಘ ಅಮೋಘ ಹತ್ತನೇ ದಿನಕ್ಕೆ ಒಂದು ಸತ್ಯಾಗ್ರಹವನ್ನು ಹುಳಿಯಾರಿನ ಶಕ್ತಿ ಕೇಂದ್ರ ಪಟ್ಟಣ ಪಂಚಾಯತಿ ಕಚೇರಿ ಮುಂದೆ ನಡೆಸ್ತಾ ಇದೆ. ಎಲ್ಲ ರೈತಾಪಿ ಜನ ಮನೆ ಮಠ ಬಿಟ್ಟು, ಸಂಸಾರ ಬಿಟ್ಟು, ಒಕ್ಕಲ್ತನ ಬಿಟ್ಟು ಇವತ್ತು ಹುಳಿಯಾರಿನ ಮೂಲಭೂತ ಸೌಕರ್ಯಗಳಿಗೋಸ್ಕರ ಒಂದು ಒಂದು ಹೋರಾಟವನ್ನು ಮಾಡಿ ಇವತ್ತಿಲ್ಲೆಲ್ಲ ಕೂತು ಒಂದು ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಆದರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಎಲ್ಲ ರಾಷ್ಟ್ರಗಳಿಗಿಂತ ಬಹಳ ಪ್ರಭ ಪ್ರಜಾಪ್ರಭುತ್ವದಲ್ಲಿ ಹೆಚ್ಚು ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಭಾರತ ದೇಶ. ಇಲ್ಲಿ ಬೇಕಾದಂತಹ ಯಾವ ಒಂದು ಸಂವಿಧಾನದ ಆಶಯ, ಮಾನವನಿಗೆ ಬೇಕಾದಂತಹ, ಇಲ್ಲಿನ ಪ್ರಜೆಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಕೊಡಿಸುವಂಥದ್ದು ಸರ್ಕಾರದ ಸ್ಥಳೀಯ ಸಂಸ್ಥೆಗಳ ಒಂದು ಜವಾಬ್ದಾರಿ. ಮಾನ್ಯ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀಬೇಕಾದ್ರೆ ಪ್ರಪ್ರಥಮವಾಗಿ ಬರೆದಿರೋಂಥದ್ದು, ಪ್ರತಿಯೊಬ್ಬ ಮನುಷ್ಯ ಇಲ್ಲಿ ಸುಸಂಸ್ಕೃತನಾಗಿ ನೆಮ್ಮದಿಯಿಂದ ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡಂತಹ ಒಂದು ಆಡಳಿತವನ್ನು ಮತ್ತು ಒಂದು ವ್ಯವಸ್ಥೆಯನ್ನು ಬಯಸಿ ಒಂದು ಸಂವಿಧಾನವನ್ನು ಬರೆದಿದ್ದಾರೆ. ಇದೇ ಇಡೀ ಪ್ರಪಂಚದಲ್ಲಿ ಬಹಳ ಶ್ರೇಷ್ಠವಾದ ಸಂವಿಧಾನ ಕಾನೂನು ಅಂದರೆ ಈ ಭಾರತ ದೇಶದ್ದು. ಆದರೆ ನಮ್ಮ ವಿಪರ್ಯಾಸ, ಯಾವ ಸರ್ಕಾರದ ಆದೇಶ ಇರ್ಬೋದು, ಸಹಜವಾಗಿ ಬೇಕಾದಂಥ ಸವಲತ್ತುಗಳಿರ್ಬೋದು, ಅದು ಇವತ್ತು ಮೂಲಭೂತವಾಗಿ ಹುಳಿಯಾರಿನ ಜನಕ್ಕೆ ಮರೀಚಿಕೆ ಆಗಿದೆ. ಕಸ ಎತ್ತಕ್ಕೆ ಸ್ಟ್ರೈಕ್ ಮಾಡಬೇಕಾ, ನೀರು ಬಿಡೋಕ್ಕೆ ಸ್ಟ್ರೈಕ್ ಮಾಡಬೇಕಾ, ರೈತರು ವ್ಯಾಪಾರ ವಹಿವಾಟನ್ನು ಮಾಡಲಿಕ್ಕೆ ಅವ್ರಿಗೊಂದು ಮೂಲಭೂತ ಸೌಕರ್ಯವನ್ನು ಕೊಡಲಿಕ್ಕೆ ಸ್ಟ್ರೈಕ್ ಮಾಡಬೇಕಾ? ಇಷ್ಟು ಕೆಟ್ಟ ಸ್ಥಿತಿಗೆ ಇವತ್ತು ನಮ್ಮ ಆಡಳಿತ ವ್ಯವಸ್ಥೆ ಬಂದಿದೆ ಅಂದರೆ ಅದು ನಿಜಕ್ಕೂ ಹುಳಿಯಾರ್ಗಾದ ಆದಂಥ ಅಪಮಾನ ಅಂತ ನಾನಾದರೂ ಭಾವಿಸ್ತೇನೆ. ಇದು ಗ್ರಾಮ ಪಂಚಾಯತಿ ಇದ್ದಂಥದ್ದು ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ಸುಮಾರು ಮೂವತ್ತು ಸಾವಿರ ಜನಸಂಖ್ಯೆ ಈ ಊರಿನಲ್ಲಿ ವಾಸ ಮಾಡ್ತಿದ್ದಾರೆ. ಸುಮಾರು ಐದರಿಂದ ಆರು ಸಾವಿರ ಜನ ವಿದ್ಯಾರ್ಥಿಗಳು ಇಲ್ಲಿ ಓಡಾಡ್ತಾರೆ. ಎಲ್ಲ ಕಡೆ ಕಸ, ಸಿಕ್ ಸಿಕ್ಕಿದ ಮೂಲೆಗಳಲ್ಲಿ ಕಸ. ಇವತ್ತು ಗಿಡ ಗಿಡಗಳು ಎಲ್ಲ ಬದಿಗಳಲ್ಲಿ, ಚರಂಡಿ ಬದಿಗಳಲ್ಲಿ ದೊಡ್ಡ ದೊಡ್ಡ ಬದ ಆಗಿದ್ದಾವೆ. ಅದನ್ನು ತೆಗೆಯುವಂಥ ವ್ಯವಸ್ಥೆ ಇಲ್ಲ. ಆಡಳಿತಾತ್ಮಕ ವ್ಯವಸ್ಥೆಗಳು ಬಹಳ ಮುಖ್ಯ. ಯಾವ ಅಧಿಕಾರಿ ಪ್ರಾಮಾಣಿಕವಾಗಿ ಒಂದು ವ್ಯವಸ್ಥೆನ ನೋಡ್ಕೊಂಡು ಒಂದು ಆಡಳಿತವನ್ನು ನೀಡ್ತಾರೆ, ಅಲ್ಲಿ ಮಾತ್ರ ಗ್ರಾಮಗಳು ಸ್ವಚ್ಛವಾಗಿರ್ಲಿಕ್ಕೆ ಸಾಧ್ಯ. ನಾನು ನೋಡ್ದಂಗೆ ಮಡಿಕೇರಿ ಮತ್ತು ಹಾಸನ ಜಿಲ್ಲೆಗಳಲ್ಲಿ ಅಲ್ಲಿನ ಆಡಳಿತ ಬಹಳ ಬಿಗಿಯಾಗಿದೆ. ಅಲ್ಲಿನ ನೈರ್ಮಲ್ಯವನ್ನು ನೋಡಿದಾಗ ನಾವೆಲ್ಲೋ ಒಂದು ಕಡೆ ಕಾಡಲ್ಲಿದ್ದೀವ ಅಥವಾ ಒಂದು ವಲಸೆ ಪ್ರದೇಶದಲ್ಲಿದ್ದೀವ, ಕೊಳಚೆ ಪ್ರದೇಶದಲ್ಲಿದ್ದೀವ ಅನ್ನೋ ಒಂದು ಚಿಂತನೆ ನಮಗೆ ಬರುತ್ತೆ. ಇವತ್ತು ಹುಳಿಯಾರ್ನಲ್ಲಿರ್ತಕ್ಕಂಥ ಸೊಳ್ಳೆ ಐದು ನಿಮಿಷ ಒಂದು ಜಾಗದಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೀನಾಯವಾದ ಸ್ಥಿತಿ ಈ ಭಾಗದ ಜನಕ್ಕೆ ಬಂದಿದೆ. ನೀರಿನ ವ್ಯವಸ್ಥೆ ಅಂತೂ ಅಧೋಗತಿಯಾಗಿದೆ. ಆದರೆ ಆಡಳಿತ ಮಂಡಳಿ ಏನಿದೆ, ನಾನು ಯಾರನ್ನೂ ಇಲ್ಲಿ ದೂರಲ್ಲ, ಯಾರ್ಯಾರ ಜವಾಬ್ದಾರಿ ಇದೆ ಅವರು ಖಂಡಿತವಾಗ್ಲೂ ಅದನ್ನು ನಿರ್ವಹಿಸಬೇಕು. ಜೊತೆಗೆ ಯಾವುದೇ ಜನಪ್ರತಿನಿಧಿ ಅವನಿಗೆ ವಿದ್ಯಾವಂತ ಆಗಿರ್ತಾನೆ, ಅವ್ರಿಗೆಲ್ಲ ಜ್ಞಾನ ಇರುತ್ತೆ ಅನ್ನೋದು ತಪ್ಪು. ನನ್ನಂಥವ್ರು ಇರ್ತಾರೆ, ಅನಕ್ಷರಸ್ಥರು ಇರ್ತಾರೆ, ತಿಳಿದಂಥವ್ರು ಇರ್ತಾರೆ. ಆದರೆ ಅವರ ಒಳ್ಳೆತನಕ್ಕೆ ಇವತ್ತು ಸಮಾಜ ಅವ್ರನ್ನ ಗುರುತಿಸಿ ಸದಸ್ಯರು ಮಾಡಿರುತ್ತೆ. ಆದರೆ ಅಧಿಕಾರ ವರ್ಗ ಇದೆಯಲ್ಲ, ಅವ್ರಿಗೆ ಒಂದು ನಿರ್ದಿಷ್ಟವಾದ ಒಂದು ಸೂಚನೆ ಇದೆ. ಆ ಸೂಚನೆ ಪ್ರಕಾರ ಅವರು ಕೆಲಸವನ್ನು ಮಾಡಬೇಕಾಗತ್ತೆ, ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕಾಗತ್ತೆ, ಸಮಾಜ ಸಾಮಾನ್ಯ ಜನಕ್ಕೆ ಬೇಕಾದಂಥ ಸವಲತ್ತುಗಳನ್ನು ಕೊಡಬೇಕಾಗತ್ತೆ. ಅಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಇದರಿಂದ ನಾನು ಕೂಡ ಎರಡು ಬಾರಿ ಪಟ್ಟಣ ಪಂಚಾಯತಿ, ಈ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೆ. ಇಷ್ಟೊಂದು ಅವ್ಯವಸ್ಥೆನ ನಾವು ಯಾವತ್ತೂ ನೋಡಿರ್ಲಿಲ್ಲ. ಕೇವಲ ರಾಜಕಾರಣಕ್ಕೋಸ್ಕರನೇ ಒಂದು ಆಡಳಿತವನ್ನು ಬಳಸ್ಕೊಳ್ಳೋದಾದ್ರೆ, ರಾಜಕಾರಣಕ್ಕೋಸ್ಕರನೇ ಒಂದು ಊರನ್ನ ಬಲಿ ಕೊಡೋದಾದ್ರೆ, ಬದುಕೋದಾದ್ರೂ ಹೆಂಗೆ ಯೋಚನೆ ಮಾಡಬೇಕು. ಇಲ್ಲಿನ ಆಡಳಿತ ಮಂಡಳಿ, ಮಾನ್ಯ ಮುಖ್ಯ ಮುಖ್ಯಾಧಿಕಾರಿಗಳು ಏನಿದ್ದಾರೆ ಅವರು ಅವ್ರದೇ ಆದ ಒಂದು ಅಧಿಕಾರ ವ್ಯಾಪ್ತಿನಲ್ಲಿ ಈ ಕೆಲಸವನ್ನ ಅವ್ರು ಮಾಡಿಸ್ಬೇಕು. ಜೊತೆಗೆ ಸಂತೆನ ಮಾರುಕಟ್ಟೆಗೆ, ಏನು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಶಿಫ್ಟ್ ಮಾಡೋಂಥ ವಿಚಾರ, ಇದು ಸಹಜವಾಗಿ ಇರ್ತಕ್ಕಂಥ ಕಾನೂನು. ಎಲ್ಲ ಕಡೆ ಇರ್ತಕ್ಕಂಥದ್ದು ಮಾರುಕಟ್ಟೆಗಳು ಮಾರುಕಟ್ಟೆ ಆವರಣದಲ್ಲೇ, ಕೃಷಿ ಉತ್ಪನ್ನ ಮಾರುಕಟ್ಟೆ ಆಶ್ರಯದಲ್ಲೇ ಹಣ್ಣು, ತರಕಾರಿ ಮತ್ತು ವಹಿವಾಟನ್ನು ನಡೆಸುವಂಥದ್ದು. ಇವತ್ತು ಬೆಂಗಳೂರಿನಲ್ಲಿ ಮಾಕಳಿ ನಗರದಲ್ಲಿ ವಿಶೇಷವಾದ ಎ ಪಿ ಎಂ ಸಿ ಏನನ್ನಕ್ಕೋಸ್ಕರ ಹಣ್ಣು ತರಕಾರಿಗೋಸ್ಕರನೇ ಒಂದು ವಿಶೇಷವಾದ ಮಾರುಕಟ್ಟೆಯನ್ನು ಮಾಡಿದೆ. ಇವತ್ತು ಹುಳಿಯಾರ್ ಮಾರುಕಟ್ಟೆ ಎಳ್ಳೋಡ್ನಲ್ಲಿ ಒಂದು ಬ್ರಾಂಚ್ ಮಾಡಿದೆ. ಏನಕ್ಕೋಸ್ಕರ? ಅಲ್ಲಿನ ಗ್ರಾಮಾಂತರ ಜನಕ್ಕೆ ಅನುಕೂಲ ಆಗಲಿ, ತರಕಾರಿ ಮಾರ್ಕೆಟಿಗೆ ಅನುಕೂಲ ಆಗಲಿ ಅಂತ. ನಾನು ಬಹಳಷ್ಟು ಕಡೆ ಪುರಸಭೆಗಳಲ್ಲಿ, ನಗರಸಭೆಗಳಲ್ಲಿ ನೋಡಿದ್ದೀನಿ, ಹಣ್ಣು ತರಕಾರಿ ವಹಿವಾಟು ನಡೆಯುವಂಥದ್ದು ಸಹಜವಾಗಿ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲೇ. ಆದರೆ ಇಲ್ಲಿನ ಮಾನ್ಯ ಉಪನಿರ್ದೇಶಕರು ಒಂದು ಹೇಳಿಕೆಯನ್ನು ಕೊಡ್ತಾರಂತೆ, ನನಗೆ ಅಧಿಕಾರ ಇಲ್ಲ ಅಂತ. ಅವ್ರ ಅಧಿಕಾರ ಇಲ್ಲ ಅನ್ನೋ ಮಾತನ್ನ ತಪ್ಪು, ಅದು ಹೇಳ್ಬಾರ್ದವರು. ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು. ಹುಳಿಯಾರು ಮಾರುಕಟ್ಟೆಯಲ್ಲಿ ಬೇಕಾದಷ್ಟು ಪ್ರಾಂಗಣದಲ್ಲಿ ಜಾಗ ಇದೆ, ಹಣ್ಣು ತರಕಾರಿಗೆ ಅಲ್ಲಿ ಅವ್ರು ವ್ಯವಸ್ಥೆ ಮಾಡಿಕೊಟ್ರೆ ಈ ಭಾಗದ ಜನಕ್ಕೆ ಒಂದು ಒಂದು ವ್ಯವಸ್ಥೆ ಚೆನ್ನಾಗಿರುತ್ತೆ, ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ. ಈಗ ರಸ್ತೆ ಬದಿನಲ್ಲಿ ಅಂಗಡಿಗಳು ನಡೀತಾ ಇದೆ, ಒಂದು ಪಶುವೈದ್ಯ ಶಾಲಾ ಆವರಣದಲ್ಲಿ ಅಂಗಡಿಗಳನ್ನು ನಡೀತಾ ಇದೆ. ಪಶುವೈದ್ಯ ಶಾಲೆಯಲ್ಲಿ ಯಾವುದಾದ್ರೂ ಒಂದು ದನ ಬಂದರೆ ಒಳಗೋಗೋಕ್ಕಾಗಲ್ಲ, ಹಬ್ಬ ಇದ್ರ ದಿನ, ಸಂತೆ ದಿನ, ಇಂಥ ಒಂದು ಪರಿಸ್ಥಿತಿ ಇಲ್ಲಿದೆ. ಆದರೆ ಅಧಿಕಾರಿಗಳು ದಯಮಾಡಿ ನಾನು ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ, ಮಾನ್ಯ ತಹಸೀಲ್ದಾರ್ ಅವರಿಗೆ, ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ, ಮತ್ತು ಇದನ್ನೆಲ್ಲವನ್ನು ಕೂಡ ಮಾಧ್ಯಮದ ಮೂಲಕ ತಿಳಿತಾ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಹುಳಿಯಾರ್ ಜನನ ಪರೀಕ್ಷೆ ಮಾಡಬೇಡಿ. ಹುಳಿಯಾರಿಗೆ ಬೇಕಾದಂಥ ಸವಲತ್ತಿಗೆ ರೈತ ಸಂಘ ಬಹಳಷ್ಟು ಹೋರಾಟ ಮಾಡಿದೆ. ಹಿಂದೆ ನೀರಿಗೋಸ್ಕರ ಅಹೋರಾತ್ರಿ ಧರಣಿ ಮಾಡಿ ಅರವತ್ತೈದು ದಿನಗಳ ಕಾಲ ಹುಳಿಯಾರ್ನಲ್ಲಿದ್ದಂಥ ಎಲ್ಲ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಧರಣಿ ನಡೆದಾಗ ಅದಕ್ಕೊಂದು ಕಾಯಕಲ್ಪ ಸಿಕ್ತು. ಅದೇ ರೀತಿ ಏನು ಕೆಲಸ ಆಗಬೇಕು ಅನ್ನೋ ಧರಣಿ ಒಂದೇ ಕಾರಣ ಆಗೋದಾದರೆ ಇಲ್ಲಿ ಬದುಕೋದಾದ್ರೂ ಹೆಂಗೆ? ನಾನು ಅಧಿಕಾರಿಗಳೆಲ್ಲ ಮನವಿ ಮಾಡ್ತೀನಿ, ದಯಮಾಡಿ ಈ ಕಡೆಗೆ ಒಂದು ಲಕ್ಷವನ್ನು ಕೊಟ್ಟು ಒಂದು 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 ದೃಷ್ಟಿಯನ್ನು ಹಾಕಿ ಈ ರೈತ ಸಂಘದವ್ರಿಗೆ ರಿಲೀಫ್ ಮಾಡಿ. ಕಳೆದ ಹತ್ತು ದಿವಸದಿಂದ ಸುಮಾರು ಇಪ್ಪತ್ತೈದು ಮೂವತ್ತು ಜನ ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಅಂದರೆ ನಾವು ಅವ್ರ ಭವಿಷ್ಯನ ಯೋಚನೆ ಮಾಡಬೇಕು, ಅವ್ರ ತಾಳ್ಮೆನ ಯೋಚನೆ ಮಾಡಬೇಕು, ಅವ್ರ ತಾಳ್ಮೆನ ಅರ್ಥ ಮಾಡ್ಕೋಬೇಕು. ಅದನ್ನು ಉದ್ರೇಕಕ್ಕೆ ಬಿಡದೆ ಮುಂದಿನ ದಿನದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತಕ್ಕಂಥ ಒಂದು ಯೋಚನೆ ಅವ್ರಿಗಿದೆ. ಅದು ಬಹಳ ಕಠಿಣ ಆಗತ್ತೆ. ಅಲ್ಲಿಗಾನ ಆಡಳಿತ ಮಂಡಳಿ ಅಥವಾ ಇಲ್ಲಿನ ಸ್ಥಳೀಯ ಆಡಳಿತ ಖಂಡಿತವಾಗ್ಲೂ ಅವಕಾಶ ಕೊಡಬಾರ್ದು ಅಂತಂದು ಹೇಳ್ತಾ ನಾನು ಮತ್ತೊಮ್ಮೆ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳನ್ನು ನಾನು ಮನವಿ ಮಾಡ್ತೇನೆ. ತತ್ಕ್ಷಣ ಮಧ್ಯ ಬನ್ನಿ, ಇವ್ರ ಸೌಲಭ್ಯ, ಇವ್ರಿಗೆ ಬೇಕಾದಂಥ ವ್ಯವಸ್ಥೆನ ಇವರೇ ನಿಮಗೆ ಅಂಗಡಿ ಮಳಿಗೆ ಕೇಳವ್ರ, ಇವರೇಂದ್ರೆ ಒಂದು ಸೈಟ್ ಕೇಳವ್ರ ಬಿಲ್ಡಿಂಗ್ ಕಟ್ಟೋಕ್ಕೆ ಇಲ್ಲ. ಸಾರ್ವಜನಿಕವಾಗಿ ಒಬ್ಬ ರೈತಾಪಿ ಜನಕ್ಕೆ ಬೇಕಾದಂಥ ವ್ಯವಸ್ಥೆನ ಕೇಳಿದ್ದಾರೆ. ಆ ವ್ಯವಸ್ಥೆನ ಮಾಡುವಲ್ಲಿ ತಾವು ಮುಂದೆ ಬರಬೇಕು ಅಂತ ಹೇಳಿ ಮನವಿ ಮಾಡ್ತಾ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಆಡಳಿತ.
ಸರ್ಕಾರ.